ನಮಸ್ಕಾರ ಸ್ನೇಹಿತರೆ, ಪವಿತ್ರ ಜಯರಾಮ್ ಅವರು ನಿಧನರಾದ ನಂತರ ಮಂಡ್ಯದಲ್ಲಿ ಅವರ ಅಂತ್ಯಕ್ರಿಯೆ ಮಾಡಲಾಗಿದೆ. ಅವರು ಇಷ್ಟು ಬೇಗ ನಿಧನರಾದ ಕಾರಣ ಅವರ ಊರಿನ ಎಲ್ಲರಿಗೂ ಈ ಬಗ್ಗೆ ಶಾಕ್ ಆಗಿದೆ. ಅವರ ಮಕ್ಕಳು ಸಹ ಸಹಿಸಲಾರದ ದುಃಖದಲ್ಲಿದ್ದರೆ, ಅವರ ಸಹೋದರ ಇನ್ಸ್ಟಾಗ್ರಾಂನಲ್ಲಿ ಅವರೊಂದಿಗೆ ತೆಗೆದುಕೊಂಡ ಕೊನೆಯ ಫೋಟೋ ಪೋಸ್ಟ್ ಮಾಡಿದ್ದಾರೆ. ತಮ್ಮ ಮನಸ್ಸಿನ ಮಾತನ್ನು ಅದರಲ್ಲಿ ಬರೆದುಕೊಂಡಿದ್ದಾರೆ. ತುಂಬಾ ನೋವು ಅನುಭವಿಸುತ್ತಾ ಇರುವುದು ಗೊತ್ತಾಗುತ್ತದೆ. ಆ ಪೋಸ್ಟ್ನಲ್ಲಿ ಅವರು ಏನೆಂದು ಬರೆದುಕೊಂಡಿದ್ದಾರೆ ನೋಡಿ. ಪವಿತ್ರ ಜಯರಾಮ್ ಜೊತೆಗೆ ಕ್ಲಿಕ್ಕಿಸಿಕೊಂಡ ಕೊನೆಯ ಫೋಟೋವನ್ನ ಚಂದ್ರಕಾಂತ್ ಅವರು ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಹಾಗೂ ನನ್ನನ್ನು ಒಬ್ಬಂಟಿಯಾಗಿ ಬಿಟ್ಟು ಹೋದೆಯಲ್ಲ, ನಾನು ಹೇಗಿರಲಿ ಎಂಬರ್ಥದಲ್ಲಿ ಅವರು ಆ ಫೋಟೋ ಕ್ಯಾಪ್ಷನ್ ಬರೆದುಕೊಂಡಿದ್ದಾರೆ. ಅವರನ್ನು ಅಗಲಿದ ನೋವು ಇವರನ್ನು ಬಾಧಿಸುತ್ತಿದೆ. ನನ್ನನ್ನು ಒಬ್ಬಂಟಿಯಾಗಿ ಬಿಟ್ಟು ಹೋದೆಯ, ಅರಗಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ನನ್ನ ಪವಿ ಇನ್ನಿಲ್ಲ, ದಯವಿಟ್ಟು ಹಿಂತಿರುಗಿ ಬಾ ಎಂಬುದಾಗಿ ಬರೆದುಕೊಂಡಿದ್ದಾರೆ. ಅವರ ನೋವನ್ನು ನೋಡಲಾಗದೆ ಜನರು ಸಹ ಚಂದು ಅಣ್ಣನ ನೋವನ್ನು ನೋಡಲು ಸಾಧ್ಯ ಆಗ್ತಾ ಇಲ್ಲ, ಬಾ ಅಕ್ಕ ಎಂದು ಹೇಳುತ್ತಾ ಇದ್ದಾರೆ. ಆಕ್ಸಿಡೆಂಟ್ ಆದ ಸಮಯದಲ್ಲಿ ಅವರು ಕೂಡ ಹೆಂಡತಿಯ ಜೊತೆಗೆ ಇದ್ದರು. ಅವರಿಬ್ಬರು ಒಂದೇ ಕಾರ್ನಲ್ಲಿ ಪ್ರಯಾಣ ಮಾಡುತ್ತಾ ಇದ್ದರು ಎಂಬುದು ತಿಳಿದು ಬಂದಿದೆ. ಹೀಗಿರುವಾಗ ಅವರು ಹೇಳಿದ ಮಾತಿನ ಪ್ರಕಾರ ಪವಿತ್ರ ಅವರು ತೀರಿಕೊಂಡಿರುವುದು ಅಪಘಾತದಿಂದಲ್ಲ, ಅವರಿಗೆ ಆದ ಆಘಾತದಿಂದ ಅವರು ತೀರಿಕೊಂಡಿದ್ದಾರೆ. ಅವರಿಗೆ ಸ್ಟ್ರೋಕ್ ಆಗಿತ್ತು ಎಂದು ಹೇಳಿದ್ದಾರೆ. ಅವರು, ನಾವು ಬೆಂಗಳೂರಿನಿಂದ ಹೈದರಾಬಾದ್ಗೆ ಹೋಗುತ್ತಿದ್ದೆವು. ಅಲ್ಲಿ ಚಿತ್ರೀಕರಣದಲ್ಲಿ ಭಾಗಿಯಾಗಬೇಕಿತ್ತು. ಮಧ್ಯಾಹ್ನ 3 ಗಂಟೆಗೆ ಪ್ರಯಾಣ ಆರಂಭಿಸಿದೆವು. ಬೆಂಗಳೂರಿನಲ್ಲಿ ಭಾರೀ ಮಳೆ ಬಂದ ಕಾರಣ ನಮ್ಮ ಪ್ರಯಾಣ 3 ಗಂಟೆ ವಿಳಂಬವಾಯಿತು. ನಾನು ಮತ್ತು ಪವಿ ಮತ್ತೆ ಅವಳ ಸೋದರ ಸೊಸೆ ಎಲ್ಲರೂ ಒಟ್ಟಿಗೆ ಪ್ರಯಾಣ ಮಾಡುತ್ತಾ ಇದ್ದೆವು. ಯಾರಿಗೂ ಹೆಚ್ಚೇನು ಗಾಯಗಳಾಗಲಿ ಪೆಟ್ಟಾಗಲಿ ಆಗಿಲ್ಲ. ಸಣ್ಣ ಪುಟ್ಟ ಗಾಯ ಆಗಿದೆ ಅಷ್ಟೇ. ನಾವು ಕಾರಿನಲ್ಲಿ ಆಗ ನಿದ್ರೆ ಮಾಡುತ್ತಾ ಇದ್ದೆವು. 12:30 ಗಂಟೆಗೆ ಕೆಎಸ್ಆರ್ಟಿಸಿ ಬಸ್ ನಮ್ಮನ್ನ ಎಡಗಡೆಯಿಂದ ಓವರ್ಟೇಕ್ ಮಾಡಿದೆ. ಆಗ ಕಾರನ್ನು ಡ್ರೈವರ್ ಬಲಕ್ಕೆ ತರಲು ಪ್ರಯತ್ನಿಸಿದಾಗ ಡಿವೈಡರ್ಗೆ ಅದು ತಾಗಿದೆ. ನನ್ನ ಹೊರತುಪಡಿಸಿ ಯಾರಿಗೂ ಗಾಯ ಆಗಿಲ್ಲ. ಆಗ ಪವಿತ್ರ ಎಚ್ಚರಗೊಂಡು ನೋಡುವಾಗ ನನ್ನ ಕೈ ಹಾಗೂ ತಲೆ ಭಾಗದಿಂದ ರಕ್ತ ಸುರಿಯುತ್ತಾ ಇತ್ತು. ಅದನ್ನು ನೋಡಿ ಅವಳಿಗೆ ಶಾಕ್ ಆಗಿದೆ. ಅಷ್ಟು ಬೇಗ ಆಸ್ಪತ್ರೆಗೆ ಕೂಡ ಸೇರಿಸಲು ಸಾಧ್ಯವಾಗಿಲ್ಲ ಎಂದು ಅವರು ಹೇಳಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.